ನಮ್ಮ ದೇವಸ್ಥಾನಗಳಲ್ಲಿ ನೀವು ಹೇಳಿದಂಗೆ ಇಪ್ಪತ್ತೈದು ವರ್ಷಗಳ ಹಿಂದೆ ಎಲ್ಲ ಬುಟ್ಟಿ ರೂಪದಲ್ಲೇ ಬಳಸ್ತಾ ಇದ್ವಿ ನಾವು. ಈಗ ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಅಂಗಡಿಗೆ ಹೋಗ್ತೀವಿ, ಒಂದು ಪ್ಲಾಸ್ಟಿಕ್ ಕವರ್ಲೇ ಕೊಡ್ತಾರೆ. ಹೀಗೆ ಪ್ಲಾಸ್ಟಿಕ್ ಅನಿವಾರ್ಯ ಆಗೋ ಮಟ್ಟಕ್ಕೆ ತಯಾರಾಗ್ಬಿಟ್ಟಿದೆ. ಆದರೆ ಜೊತೆಗೆ ನಾವೊಂದು ಸಂತೋಷ ಪಡೋ ಸಂಗತಿ ಅಂದ್ರೆ ಸಮಾಜದಲ್ಲಿ ಜಾಗೃತಿನೂ ಆಗ್ತಾ ಇದೆ. ಇತ್ತೀಚೆಗೆ ನಾವು ಬಟ್ಟೆ ಚೀಲಗಳಲ್ಲಿ ತಗೊಂಡು ಹೋಗೋಕೆ ಆರಂಭ ಮಾಡಿದ್ದೀವಿ. ದೇವಸ್ಥಾನಗಳಲ್ಲಿ ಪುರೋಹಿತರು ಯಾವ ಪ್ಲಾಸ್ಟಿಕ್ ಅನ್ನ ಬಳಸೋಕೆ ಒಪ್ಪುತ್ತಾ ಇಲ್ಲ ಇವಾಗ ತುಂಬಾ ಜನ. ಈಗ ನಾವು ತಟ್ಟೆಗಳು ಕೂಡ ತಗೊಳ್ತೀವಿ, ಪ್ಲಾಸ್ಟಿಕ್ ಒಳ್ಳೊಳ್ಳೆ ಮಿಣಮಿಣ ಅಂತ ಪ್ಲಾಸ್ಟಿಕ್ ತಟ್ಟೆಗಳು ಬರುತ್ತೆ, ಅದನ್ನು ಕೂಡ ನಿಷೇಧ ಮಾಡ್ತಾ ಇದ್ದೀವಿ. ಜಾಗೃತಿ ಮೂಡಿದೆ. ಆದರೆ ನಾವು ಈ ಸಂವಾದದ ಮೂಲಕ ಈ ದೇವಸ್ಥಾನಗಳು ಮತ್ತು ಪುರೋಹಿತರಿಗೆ ಒಂದು ವಿನಂತಿ ಮಾಡ್ತೀವಿ, ನಮ್ಮ ಯಾವುದೇ ಒಂದು ಪೂಜಾ ಕಾರ್ಯಕ್ರಮಗಳಲ್ಲಿ ನಾವು ಬಳಸುವಾಗ ನಾವು ನಮಗೆ ವಿಶೇಷ ಶ್ರೇಷ್ಠವಾಗಿರೋದು ಹಿತ್ತಾಳೆ ಮತ್ತು ತಾಮ್ರದ ತಟ್ಟೆಗಳು ಅಂತ, ಇದನ್ನು ಬಳಸ್ಕೊಳ್ಳೋಣ, ಬುಟ್ಟಿಗಳನ್ನು ಬಳಸ್ಕೊಳ್ಳೋಣ ಅಂತ. ಇದನ್ನು ನಾವು ಒಂದು ಜಾಗೃತಿ ಮೂಡಿಸೋಕ್ಕೆ ಆ ಒಂದು ಪುರೋಹಿತರುಗಳಲ್ಲಿ, ದೇವಸ್ಥಾನದ ಅರ್ಚಕರಲ್ಲಿ ನಾವೊಂದು ವಿನಂತಿ ಮಾಡ್ತಿದ್ದೀವಿ. ಎರಡನೇದು, ಆ ಒಂದು ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳು ಅವರು ಬರುವಾಗ ಇನ್ನು ಮುಂದೆ ನಾವು ನಾವು ಪ್ಲಾಸ್ಟಿಕ್ ಅನ್ನ ಕಲ್ಪನೆಗೆ ಬೇಡ, ನಾವು ಕಲ್ಪನೆ ಬಿಟ್ಟು ನಾವು ಮನೆಯಿಂದನೇ ಬುಟ್ಟಿ ತಗೊಂಡೋಗೋಣ, ಬುಟ್ಟಿಯಲ್ಲೇ ಪೂಜೆ ಸಾಮಗ್ರಿಗಳನ್ನು ತಗೊಂಡೋಗೋಣ, ಇಲ್ಲಿ ಪ್ಲಾಸ್ಟಿಕ್ ಅವಾಯ್ಡ್ ಆಗುತ್ತೆ. ಹೂವಿನ ಅಂಗಡಿಗೆ ಹೋದ್ರೆ ಅವರು ಎಲ್ಲೋ ಬಚ್ಚಿಟ್ಕೊಂಡಿರ್ತಾರೆ, ಫೈ ಸರ್ಕಾರ ಫೈನ್ ಆಗ್ತಾ ಇದ್ರು ಕೂಡ ಹತ್ತು ರೂಪಾಯಿಗೆ ಎಲ್ಲ ಚೆಕ್ ಅಂತ ತೆಗೆದು ಒಂದು ಕವರ್ ಕೊಡ್ತಾರೆ, ನಾವು ಕವರ್ ಬೇಡ ಅಂತ ಹೇಳಬೇಕು. ಹೀಗೆ ಎರಡು ಪಾತ್ರ, ಒಂದು ನಾವು ದೇವಸ್ಥಾನದ ಅರ್ಚಕರು ಮತ್ತು ಇವರು ಹೇಳೋದೊಂದು ಭಾಗ, ನಾವೇ ಭಕ್ತರಾದಿಗಳು ಮಾಡೋಂಥದ್ದು, ಇಬ್ಬರಲ್ಲಿ ಅವೇರ್ನೆಸ್ ಬರಬೇಕು ಅಂತ ಇದನ್ನು ನಾವು ಪದೇ ಪದೇ ಮಾಡ್ತಾ ಇದ್ದೀವಿ. ಇದು ಕಡಿಮೆ ಆಗಿದೆ ನಾನು ತಿಳಿದ ಮಟ್ಟಿಗೆ. ನಾನು ನೋಡೋವಾಗ ಈಗ ಎಲ್ಲರೂ ಈಗ ನಮ್ಮ ಒಂದು ಮಗುನೇ ಕಾರಲ್ಲಿ ಹೋಗ್ತಾರೋ ಒಂದು ಚಾಕ್ಲೇಟ್ ತಗೊಂಡು ತಿಂದ್ರೆ ಆ ಅದನ್ನು ಬಿಸಾಕಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂದ್ರೆ ಅವರಿಗೆ ಜಾಗೃತಿ ಬಂದಿದೆ, ಅದನ್ನ ಎಲ್ಲೋ ಅಲ್ಲಿ ಎಲ್ಲೋ ಎಲ್ಲಲ್ಲಿ ಬಿಸಾಕಬಾರದು ಅಂತ ಜಾಗೃತಿ ಮೂಡ್ತಾ ಇದೆ. ಇದು ಪೂರ್ಣ ಪ್ರಮಾಣದಲ್ಲಿ ಆಗಬೇಕು ಅಂತ. ಯಾಕೆಂದ್ರೆ ಇವರು ಹೇಳಿದ್ರು ರಾಕ್ಷಸ ಅಂತ, ರಾಕ್ಷಸ ನಾವೇನ್ ಮಾಡ್ತೀವಿ ಹೇಳಿ, ಸಂಹಾರ ಮಾಡ್ಬೇಕಷ್ಟೇ. ಹಿಂದಿನ ಕಾಲದಲ್ಲಿ ರಾಕ್ಷಸ ಸಂಹಾರ ಮಾಡಕ್ಕೆ ದೇವತೆಗಳು ಬರ್ಬೇಕಾಗಿತ್ತು. ಈ ಪಾಲಿಥಿನ್ ರಾಕ್ಷಸ ಸಂಹಾರ ಮಾಡಕ್ಕೆ ನಾವೇ ನಾವೇ ಮಾಡಬೇಕು. ಪ್ರತಿಯೊಬ್ಬರು ಸಂಕಲ್ಪ ಮಾಡಿದಾಗ ಆಗತ್ತೆ. ಹೀಗೆ ಒಂದು ನಾವು ಇಡೀ ಸಮಾಜದಲ್ಲಿ ನಾವು ಇದನ್ನು ಜಾಗೃತಿ ಮೂಡಿಸ್ತೀವಿ, ಒಂದು ವಿನಂತಿ ಮಾಡಿ ಈ ಸಂಕಲ್ಪವನ್ನು ಮಾಡೋಣ ಅಂತ ನಾನು ಇಲ್ಲಿ ಒಂದು ವೇದಿಕೆಯಲ್ಲಿ ನಾನು ಹಂಚಿಕೊಳ್ತೀನಿ. ಇವತ್ತು ವಿಶ್ವ ದೃಷ್ಟಿಯ ಕೇಂದ್ರ ಅಯೋಧ್ಯೆ ಆಗಿದೆ. ಈ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ತಾ ಇದೆ. ರಾಮ ಮಂದಿರದ ಬಗ್ಗೆ ಎರಡು ಲೈನಲ್ಲಿ ಹೇಳ್ತೀನಿ ನಾನು. ಆವತ್ತು ರಾಮ ಅಯೋಧ್ಯೆ ರಾಜನಾಗಿದ್ದ ಆ ತ್ರೇತಾಯುಗದಲ್ಲಿ, ಇವತ್ತು ನಮಗೆ ದೇವರಾಗಿದ್ದಾರೆ. ಈ ದೃಷ್ಟಿಯಲ್ಲಿ ಈ ಮಂದಿರದಲ್ಲಿ ನೆಲಮಹಡಿಯಲ್ಲಿ ಒಂದು ಗರ್ಭಗುಡಿಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಆಗುತ್ತೆ. ಅದು ಒಂದು ದೇವಸ್ಥಾನ ಅನ್ನೋ ಒಂದು ಕಲ್ಪನೆ ಬರುತ್ತೆ. ಅದೇ ರೀತಿ ನಾವು ಮೊದಲನೇ ಮಹಡಿಗೆ ಹೋದ್ರೆ ಇಲ್ಲಿ ರಾಮ ದರ್ಬಾರ್ ಅಂತ ಇರುತ್ತೆ, ಅದು ಒಂದು ಅರಮನೆಯ ಕಲ್ಪನೆ ಬರುತ್ತೆ. ನಮಗೆ ಕೆಳಗಡೆ ರಾಮನನ್ನ ದೇವರಾಗಿ, ಮೇಲ್ಗಡೆ ರಾಜನನ್ನಾಗಿ ನೋಡುವಂತಹ ಒಂದು ಯೋಗ, ಈ ಎರಡುಗಳ ಮಿಶ್ರಣ ನಮ್ಮ ಮಂದಿರ ಇರುತ್ತೆ. ಆ ದೃಷ್ಟಿಯಿಂದ ವಿಶ್ವ ದೃಷ್ಟಿಯ ಕೇಂದ್ರ ಅಯೋಧ್ಯೆ ಆಗ್ತಾ ಇದೆ. ನಿನ್ನೆ ಒಬ್ರು ಹೇಳ್ತಾ ಇದ್ರು, ಮುಂದಿನ ದಿನಗಳಲ್ಲಿ ಇವತ್ತು ಭಾರತದ ಸಾಂಸ್ಕೃತಿಕ ರಾಜಧಾನಿ ಅಯೋಧ್ಯೆ ಆಗಿದೆ, ನಾಳೆ ಇದು ರಾಷ್ಟ್ರೀಯ ರಾಜಧಾನಿ ಆಗಬೇಕು ಅಂತ. ಯಾಕೆಂದ್ರೆ ರಾಮರಾಜ್ಯದ ಕಲ್ಪನೆ ಅಲ್ಲಿಂದಲೇ ಸಾಕಾರಗೊಳ್ಳಬೇಕು ಅಂತ ಎಲ್ಲರ ಆಶೆಯೂ ಅದೇ ಆಗಿದೆ. ಹೀಗೆ ನಾವು ಈ ತರ ಮಾಡುವಾಗ ಅಯೋಧ್ಯೆ ಹೇಗಿರ್ಬೇಕು ಅಂದ್ರೆ, ನಾವು ಇವಾಗ ರಾಮನನ್ನ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಂದು ವಿಶೇಷತೆ ಇರುತ್ತೆ, ಆದ್ರೆ ರಾಮನಲ್ಲಿ ನಾವು ಮೂರು ವಿಶೇಷತೆಗಳಿಂದ ರಾಮನನ್ನ ಗುರುತಿಸ್ತೇವೆ. ಅದಕ್ಕೆ ಮರ್ಯಾದ ಪುರುಷೋತ್ತಮ ಅಂತ. ಒಬ್ಬ ಆದರ್ಶ ಪುತ್ರನಾಗಿ, ಆದರ್ಶ ಪತಿಯಾಗಿ ಮತ್ತು ಆದರ್ಶ ಪ್ರಭುವಾಗಿ ರಾಮ ನಮ್ಮ ಮೇಲೆ ಹೇಗೆ ಮನಸ್ಸು ಸೂರೆಗೊಂಡಿದ್ದಾನೋ ಹಾಗೆ ಅಯೋಧ್ಯೆ ಕೂಡ ನಮಗೊಂದು ವಿಶ್ವಕ್ಕೆ ಮಾದರಿ ಆಗಬೇಕು ಅಂತ.
ಈ ವಿಶ್ವಕ್ಕೆ ಮಾದರಿಯಾಗಿರುವಾಗ ಅಲ್ಲಿ ಏನು ಕಲ್ಮಶ ಅನ್ನೋದು ಇರಬಾರ್ದು. ಅಂತಹ ಒಂದು ಕಲ್ಮಶ ಇರಬಾರ್ದು ಅನ್ನೋಗಿದ್ರೆ ಇದೆ ನಮಗೆ ರಾಕ್ಷಸ ಪಾಲಿಥಿನ್. ಈ ದೃಷ್ಟಿಯಿಂದ ಪಾಲಿಥಿನ್ ಮುಕ್ತ ಅಯೋಧ್ಯೆ ಅನ್ನೋದು ಈ ಒಂದು ನಮ್ಮ ಸಾಕಾರಗೊಳಿಸಬೇಕಲ್ಲ, ನಮ್ಮ ಒಂದು ಧ್ಯೇಯ ಸಾಕಾರ ಸಾಧನೆಗೆ ಇದು ಅತ್ಯಂತ ಅನಿವಾರ್ಯ ಆಗಿದೆ. ಈ ದೃಷ್ಟಿಯಿಂದ ನಾನು ಅಯೋಧ್ಯೆಯಲ್ಲಿ ಗಮನಿಸಿದ್ದು, ನಾನು ಕಳೆದ ತಿಂಗಳು ಹೋಗಿದ್ದಾಗ ಅಯೋಧ್ಯೆಯಲ್ಲಿ ಗಮನಿಸಿದ್ದು, ಆ ಪ್ರಯತ್ನಗಳು ಕೇವಲ ಮಂದಿರವೇ ಅಲ್ಲ, ಅಯೋಧ್ಯೆಯ ಪರಿಸರದಲ್ಲೇ ಆಗ್ತಾ ಇದೆ ಅಂತ. ಆ, ನಮಗೆ ನಮ್ಮ ಇವರು ಹೇಳಿದಂಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಯಾಗದಲ್ಲಿ ಕುಂಭಮೇಳ ಆಯಿತು. ಸುಮಾರು ಆರು ಕೋಟಿ ಜನ ಭಾಗವಹಿಸಿದ್ರು. ಆ ಅವೇರ್ನೆಸ್ ಜನರಲ್ಲಿ ತಂದಿದ್ರಿಂದ ನಾನು ಅಲ್ಲಿ ಹತ್ತು ದಿನ ಇದ್ದೆ. ಒಂದು ನೀವು ಚಾಕ್ಲೇಟ್ ಪೇಪರ್ ಅಥವಾ ಒಂದು ಜರದ ಉಗಿದಿರೋದು ನೋಡಿಲ್ಲ, ಅದು ಅವೇರ್ನೆಸ್ ಅನ್ನೋದು ಬಂದಿರೋದು ಅಂತದ್ದು. ಒಂದು ನಾನು ಹುಡುಕಿದ್ರು ಹುಡುಕಾಡಿದ್ರು ಒಂದು ಚಾಕ್ಲೇಟ್ ಪೇಪರ್ ಸಿಗೋದಿಲ್ಲ, ಆ ರೀತಿಯಲ್ಲಿ ಇತ್ತು ಅಂತ. ಯಾಕಂದ್ರೆ ಆ ರೀತಿ ಇತ್ತು ಅಲ್ಲಿ. ಆ ರೀತಿ ಒಂದು ಜನರಲ್ಲಿ ಮನಸ್ಸು ಪರಿವರ್ತನೆ ಆದ್ರೆ ಏನ್ ಬೇಕಾದ್ರೂ ಮಾಡಬಹುದು ಅಂತ ನಾವೇ ಯೋಚನೆ ಮಾಡೋಣ. ನಾವು ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ಗೆ ಹೋದಾಗ ನಾವು ಹೇಗೆ ನೋಡ್ತೀವಿ, ಅದೇ ಏರ್ಪೋರ್ಟ್ಗೆ ಹೋದಾಗ ಹೇಗೆ ನೋಡ್ತೀವಿ. ಏರ್ಪೋರ್ಟ್ಗೆ ಹೋದ ತಕ್ಷಣ ಆಟೋಮೆಟಿಕ್ ಕಲ್ಚರ್, ನಾವು ಚಾಕ್ಲೇಟ್ ಪೇಪರ್ ಬಿಸಾಕೋದಿಲ್ಲ, ಅಲ್ಲಿ ನೀರ್ ತಗೊಳೋಕಲ್ಲಿಲ್ಲ, ಅಲ್ಲೇ ಹೋಗಿ ಕುಡಿಬೇಕು ನೀವು ಅಷ್ಟೇ ಅಂತ. ಹೀಗೆ ಆ ಸ್ಥಳಕ್ಕೆ ಹೋದ ತಕ್ಷಣ ನಮಷ್ಟಕ್ಕೆ ನಾವೇ ಪರಿವರ್ತನೆ ಆಗ್ತೀವಿ. ಅಯೋಧ್ಯೆನೂ ಆಗಬೇಕು ಅಂತ. ಹೀಗೆ ಅಯೋಧ್ಯೆಗೆ ಬಂದ ತಕ್ಷಣ ನಮಗೆ ಅಯೋಧ್ಯೆ ಒಬ್ಬ ನಮಗೆ ಎಲ್ಲ ರೀತಿಯಲ್ಲೂ ಒಂದು ಮಾದರಿ ಆಗಬೇಕು. ಈ ದೃಷ್ಟಿಯಿಂದ ನಾನು ದೇವಸ್ಥಾನದ ಮೂರು ಪಾತ್ರ, ಒಂದು ಸರ್ಕಾರದ ಪಾತ್ರ, ಅದು ಸರ್ಕಾರ ಏನ್ ಬೇಕೋ ಕಾನೂನು ಮಾಡೋದು. ಎರಡನೇದು ಮಂದಿರ, ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್. ಈ ಟ್ರಸ್ಟ್ ತನ್ನ ಪರಿಧಿಯಲ್ಲಿರುವಂತಹ ಎಪ್ಪತ್ತೆಂಟು ತೊಂಬತ್ತು ನೂರು ಎಕರೆಗಳಿದೆಯಲ್ವಾ, ಈ ಪ್ರದೇಶದಲ್ಲಿ ಟ್ರಸ್ಟ್ ನಿರ್ವಹಣೆ ಮಾಡುತ್ತೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಟ್ರಸ್ಟ್ ತಗೊಂಡಿರೋದು ಈಗ ನಾವು ಎಲ್ಲೂ ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡ್ತಾ ಇಲ್ಲ. ನೀವು ಪ್ರಸಾದ ವಿತರಣೆ ಎಲ್ಲ ಕೊಡಿದ್ರು ಮೊದಲು ಪ್ಲಾಸ್ಟಿಕ್ ಕವರಲ್ಲಿ ಬರ್ತಾ ಇತ್ತು, ಇವತ್ತು ಕಾಗದದ ಕವರಲ್ಲಿ ಪ್ರಸಾದ, ರಾಮಪ್ರಸಾದ ಬರ್ತಾ ಇದೆ. ಇನ್ನು ಅಲ್ಲಿ ಪೂಜೆಗೆ ನೋಡೋದಾದ್ರೆ ಅಲ್ಲಿ ಯಾವುದೇ ಒಂದು ಪೂಜೆಗೆ ನಾವು ಪೂಜೆ ಸಾಮಾನು ತಗೊಂಡು ಹೋಗ್ಬೇಕು, ತೆಂಗಿನಕಾಯಿ ಹೊಡಿಬೇಕು, ಆ ತರ ಕಲ್ಪನೆನೇ ಇಲ್ಲ. ಅಲ್ಲಿ ನೀವು ದರ್ಶನ ಮಾತ್ರ, ದೇವರಿಗೆ ತ್ರಿಕಾಲದಲ್ಲಿ ಆಗಮಶಾಸ್ತ್ರದಲ್ಲಿ ಪೂಜೆ ಆಗುತ್ತೆ, ಅದು ಆಗುತ್ತೆ. ಅರೆ ನಾವು ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿ ತೆಂಗಿನಕಾಯಿ ಹೊಡೆದು ಹಾರ ಎತ್ಕೊಂಡು ಹೋಗಿ ಈ ಒಂದು ಕಲ್ಪನೆ ಇರೋದಿಲ್ಲ. ಆ ದೃಷ್ಟಿಯಿಂದ ಅಲ್ಲಿ ಆ ಪ್ಲಾಸ್ಟಿಕ್ ಮತ್ತು ಪಾಲಿಥಿನ್ ಬಳಕೆ ಪ್ರಶ್ನೆನೇ ಬರೋದಿಲ್ಲ. ಇನ್ನು ನೆಕ್ಸ್ಟ್ ಬರೋದು ಪ್ರಸಾದ ವಿತರಣೆಗೆ. ಪ್ರಸಾದ ವಿತರಣೆಗೆ ಎಲ್ಲ ಪ್ರಸಾದವನ್ನ ನಾವು ಕೊಡುವಂತ ಪ್ರಸಾದ ಪೇಪರ್ ಅಂದ್ರೆ ಪೇಪರ್ ಕವರ್ಗಳಲ್ಲಿ ಕೊಡ್ಲಾಗ್ತಾ ಇದೆ, ಇದು ದೇವಸ್ಥಾನದ ಒಳಗಡೆಗೆ ಅಂತ. ಇನ್ನು ದೇವಸ್ಥಾನಕ್ಕೆ ನೀವು ತಲುಪುವ ಮಾರ್ಗದಲ್ಲಿ ನೋಡಿದ್ರೆ, ಈಗ ನಾವಿಲ್ಲೆಲ್ಲ ಆಟೋ ನೋಡಿದ್ದೀವಿ, ಅಲ್ಲಿ ಅಲ್ಲಿ ಎಲ್ಲ ಬ್ಯಾಟ್ರಿ ಆಪರೇಟೆಡ್ ಆಟೋಗಳು, ಅಂದ್ರೆ ಅಲ್ಲಿ ಶಬ್ದ ಮಾಲಿನ್ಯ ಇಲ್ಲ ಮತ್ತು ವಾಯು ಮಾಲಿನ್ಯ ಇಲ್ಲ. ಇಡೀ ಅಯೋಧ್ಯೆಯಲ್ಲಿ ಸೈಲೆಂಟ್ ಆಗಿ ಹೋಗ್ತಾ ಇರ್ತೀವಿ ನಾವು, ಎಲ್ಲ ಎಲ್ಲ ಚಿಕ್ಕ ಚಿಕ್ಕ ಬ್ಯಾಟ್ರಿ ಆಪರೇಟೆಡ್ ಗಾಡಿಗಳಿದೆ. ಈಗ ನಾವು ಅಯೋಧ್ಯೆಯಲ್ಲಿ ಆ ಶಬ್ದ ಮಾಲಿನ್ಯ ಇಲ್ಲ, ವಾಯು ಮಾಲಿನ್ಯ ಇಲ್ಲ, ಪಾಲಿಥಿನ್ ಅಂತ ಒಳಗಡೆ ಇಲ್ಲ. ಇನ್ನು ನಮ್ಮ ರೋಲು ಈಗ ಅಯೋಧ್ಯೆಯಲ್ಲಿ ಅಲ್ಲಿರುವಂತಹವರು ಮಾಡುವಂತಹ ಒಂದು ಕೆಲಸ ಇದಾದ್ರೆ, ದಿನಕ್ಕೆ ಇವತ್ತು ಸಾವಿರಾರು ಅಂತ ಹೇಳ್ತೀನಿ, ಮುಂದೆ ಲಕ್ಷಾಂತರ ಜನ ಅಲ್ಲಿ ಹೋದಾಗ, ಈಗಾಗಲೇ ವೇದಿಕೆಯಿಂದ ಬಂದಿದೆ, ನಾನಲ್ಲಿ ತೆರಳುವಾಗ ಅಲ್ಲಿಗೆ ಹೋಗೋದು ಅಷ್ಟೇ ಅಲ್ಲ, ಇವತ್ತಿಂದ ಕೂಡ ನಾವು ಅತಿ ಸಣ್ಣ ಕೆಲಸ ಮಾಡ್ಬೋದು. ನಾನು ಪ್ಲಾಸ್ಟಿಕ್ ಬಾರಲ್ ಬಾಟಲ್ ನೀರು ಕುಡಿಯೋದಿಲ್ಲ ಅನ್ಕೋಬೋದಾ?
ನಮಗೆ ಮನೆಯಿಂದ ಎತ್ಕೊಂಡು ಹೋಗಕ್ಕೆ ನಮಗೆ ನಾಚಿಕೆ, ಎತ್ಕೊಂಡು ಹೋಗೋದಿಲ್ಲ. ಅದ್ರ ಬದಲು ಅಲ್ಲಿ ಹೋದ ತಕ್ಷಣ ಒಂದು ಬಾಟ್ಲ್ ಕೊಂಡ್ಕೊಂಡು ಬಿಡೋಣ, ಅಲ್ಲಿ ಎತ್ಕೊಂಡು ಎಸೆದು ಬಿಡೋಣ ಬದಲು ಇಲ್ಲಿಂದ ನಾವು ಅಯೋಧ್ಯೆಗೆ ಹೋಗೋದಾಗ ನಾವು ಇನ್ನು ಮುಂದೆ ಮೊದಲು ಒಂದು ಒಂದು ಚೊಂಬು ಅಂತ ಇರ್ತಾ ಇತ್ತು, ಈಗ ಹಾ ಇತ್ತು, ಈಗಲೂ ಬಂದಿದೆ, ಬಾಟ್ಲ್ಗಳೆಲ್ಲ ಬಂದಿದೆ, ಒಳ್ಳೊಳ್ಳೆ ಬಾಟ್ಲ್ಗಳು ಬಂದಿದೆ, ಕಾಪರ್ ಬಾಟ್ಲ್ಗಳು ಇದೆ. ಹೀಗೆ ನಾನು ಹೋಗುವಾಗಲೇ ನೀರು ನೀರು ನಾನು ನೀರು ಅತ್ಯವಶ್ಯಕ ಇದೆ. ಅಯೋಧ್ಯೆಗೆ ಹೋಗುವಾಗ ನಾವು ಪ್ಲಾಸ್ಟಿಕ್ ಬಾಟ್ಲ್ಗಳು ತಗೊಂಡು ಹೋಗೋದಿಲ್ಲ ಮತ್ತು ಯಾವುದೇ ಒಂದು ಪ್ಲಾಸ್ಟಿಕ್ ಬಳಕೆ ಹೋಗೋದಿಲ್ಲ ಅಂತ ನಾವು ಒಂದು ಮಾಡೋಣ. ಇನ್ನೊಂದು ಕಾಶಿಗೆ ಹೋದಾಗ ಏನಾದ್ರು ಬಿಟ್ಟು ಬನ್ನಿ ಅಂತ ಒಂದು ಗಾದೆ ಇದೆ. ಅಯೋಧ್ಯೆಗೆ ಹೋದಾಗ ಬಿಟ್ಟು ಬರೋಣ, ಅಯೋಧ್ಯೆಗೆ ಹೋಗ್ಬಿಟ್ಟು ಇನ್ನು ಮುಂದೆ ನಾನು ಪ್ಲಾಸ್ಟಿಕ್ ಅನ್ನ ಅತಿ ಕಡಿಮೆ ಬಳಸ್ತೀನಿ ಅಂತ. ಹಾಲಿನ ಬಗ್ಗೆ ಹೇಳಿದ್ರು ಗುರುಜಿ, ಹೇಳಿದ್ರು ಬೆಳಿಗ್ಗೆ ತಕ್ಷಣ ನಮ್ಗೆ ಬರುತ್ತೆ ಅಂತ. ಅರೆ ನಮ್ಮನೆ ಹತ್ತಿರದಲ್ಲಿ ಹಾಲು ಕರೆಯೋರು ಇರುವಾಗ ನಾನು ನೇರವಾಗಿ ಅವ್ರ ಮನೆಯಿಂದಲೇ ಹೋಗಿ ತಗೊಂಡ್ ಬರ್ತೀವಿ. ಇದು ಮಾಡಬಹುದಾ? ತುಂಬಾ ಹೈಟೆಕ್ ಸಿಟಿ ಒಳಗಡೆ ಇಲ್ಲದೆ ಇರ್ಬೋದು, ಬೇರೆ ಕಡೆ ಮಾಡ್ಬೋದು. ನಾವು ನಾವು ಸಂಕಲ್ಪ ಮಾಡಿದ್ರೆ ನಾವೇನ್ ಬೇಕಾದ್ರೂ ಮಾಡ್ಬೋದು ಅಂತ. ಆದ್ರಿಂದ ಈ ಸಂಕಲ್ಪ ನಮ್ಮಿಂದ ಆಗಬೇಕು ಅಂತ. ಇದಕ್ಕೆ ಸಾಕಾರಗೊಳ್ಳೋದು ಎಲ್ಲಿ ಅಂದ್ರೆ ನಾವು ಒಂದು ಸಂಕಲ್ಪ ಮಾಡಿದಾಗ, ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಕಡೆಗೂ ಒಂದು ಸಂಕಲ್ಪ ಅಂತ ಇದೆ. ಆ ಸಂಕಲ್ಪವನ್ನು ನಾವು ಮಾಡಿದ್ದೇ ಆದ್ರೆ ಆ ಸಂಕಲ್ಪವೇ ನಮ್ಮನ್ನ ಆದಾರಿ ಹತ್ರ ಕರ್ಕೊಂಡು ಹೋಗುತ್ತೆ ಅಂತ. ಹೀಗೆ ಇಂಥ ಒಂದು ಸಂಕಲ್ಪವನ್ನ ನಾವೆಲ್ಲರೂ ಮಾಡಬೇಕಾಗಿದೆ. ಅಯೋಧ್ಯೆಗೆ ನಾವು karnataka ದಿಂದ ಇನ್ನು ಮುಂದೆ ಸಾವಿರಾರು ಜನ ಹೋಗ್ತೀವಲ್ವ, ಹೋಗೋ ಈ ಒಂದು ಮಾನಸಿಕತೆಗೆ ಹೋಗೋಣ ನಾವು ಅಲ್ಲಿಗೆ ಹೋದಾಗ. ಮತ್ತು ಅಯೋಧ್ಯೆಯನ್ನು ಆ ರೀತಿಲಿ ಇಡೋಣ, ಇನ್ನೊಬ್ಬರಿಗೆ ಆದರ್ಶವಾಗಿ ತೊಡೋಣ ಅಂತ ಒಂದು ವಾಕ್ಯ ಹೇಳ್ತೀನಿ. ನಾವು ಎಂಬತ್ತರ ದಶಕದಲ್ಲಿ ನಾವು ಅಯೋಧ್ಯೆ ಹೋರಾಟ ಮಾಡುವಾಗ ಒಂದು ಘೋಷವಾಕ್ಯ ನಮ್ಗೆ ಹೇಳ್ಕೊಟ್ಟಿದ್ರು. ಏನಂದ್ರೆ, ಪಣವಿದು ರಾಮನ ಮೇಲಾಣೆ ಮಂದಿರವಲ್ಲೇ ಕಟ್ಟುವೆವು ಅಂತ. ಮಂದಿರ ಕಟ್ಟಿದ್ದಾಯ್ತು. ಈಗ ನಾವು ಹೇಳ್ತಾ ಇದ್ವಿ ಪಣವಿದು ರಾಮನ ಮೇಲಾಣೆ ರಾಮರಾಜ್ಯದ ಸಂಕಲ್ಪ ಮಾಡುವೆವು ಅಂತ. ಇವತ್ತು ನಾವು ಸಂಕಲ್ಪವನ್ನು ಮಾಡೋಣ. ಈ ಸಂಕಲ್ಪದ ಸಾಧನೆ ನಮ್ಮ ಜೀವಿತಾವಧಿಯಲ್ಲಿ ಆಗ್ಬೋದು ಅಥವಾ ಮುಂದಿನ ಜನಾಂಗ ಅದನ್ನು ಪೂರೈಸಬಹುದು. ಆದರೆ ನಮ್ಮ ಸಮಾಜ ಚಿಂತನೆ ಹಾಗೆ, ನಮ್ಮ ಪೂರ್ವಿಕರು ಹಾಗೆ ನಮಗೊಂದು ಮಾರ್ಗವನ್ನು ಹಾಕಿಕೊಟ್ಟಿದ್ದಾರೆ. ಆ ಮಾರ್ಗದಲ್ಲಿ ಸಾಕ್ತೇವೆ, ಮುಂದಿನ ಜನಾಂಗಕ್ಕೆ ಆ ಮಾರ್ಗವನ್ನು ದರ್ಶಿಸಿ ನಾವು ಮುಂದೆ ಹೋಗ್ತೀವಿ. ಇದು ಸನಾತನ ಧರ್ಮದ ಕಲ್ಪನೆ. ಹೀಗೆ ಅಯೋಧ್ಯೆ ವಿಶ್ವದೃಷ್ಟಿಯ ಕೇಂದ್ರ ಆಗಿದೆ. ಅಲ್ಲಿ ಎಲ್ಲವೂ ನಾವೇನೇನು ಆದರ್ಶಗಳನ್ನ ರಾಮನಲ್ಲಿ ಇಟ್ಕೊಂಡಿದ್ವೋ ಅದೇ ತರ ಆ ನಗರದಲ್ಲೂ ಇರುತ್ತೆ. ಮುಂದೊಮ್ಮೆ ಅಯೋಧ್ಯೆ ಭಾರತದ ರಾಜಧಾನಿ ಆಗಲಿ. ಅಲ್ಲಿ ಯಾವತ್ತು ಭರತ ರಾಮನ ಪಾದುಕೆಗಳನ್ನು ಇಟ್ಕೊಂಡು ರಾಜ್ಯಭಾರ ಮಾಡುವಾಗ ರಾಮನಿಗಿನ ಚೆನ್ನಾಗಿ ರಾಜ್ಯಭಾರ ಮಾಡಿದ್ನಂತೆ. ಇವತ್ತು ರಾಮ ಮಂದಿರದಲ್ಲಿ ಬಾಲರಾಮನನ್ನ ಮತ್ತು ಪಟ್ಟಾಭಿರಾಮನನ್ನ ಪ್ರತಿಷ್ಠಾಪಿಸಿ ಅವನ ಹೆಸರಲ್ಲಿ ನಮ್ಮ ಇವತ್ತು ಮೂರು ಜನ ಇದ್ದಾರೆ ತ್ರಿಮೂರ್ತಿಗಳು ಕೇಂದ್ರದಲ್ಲಿ. ಆ ಹೆಸರಲ್ಲಿ ಇವತ್ತು ಭಾರತವನ್ನು ಮುನ್ನಡೆಸಿದರೆ ಖಂಡಿತವಾಗಲೂ ನಮ್ಮ ಜೀವಿತಾವಧಿಯಲ್ಲೇ ನಾವು ವಿಶ್ವಗುರು ಭಾರತವನ್ನ ನೋಡಬಹುದು, ವಿಶ್ವದೃಷ್ಟಿಯ ಕೇಂದ್ರ ಅಯೋಧ್ಯೆ ಆಗಬಹುದು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸಂಕಲ್ಪ ಮಾಡಿದ್ರೆ ಖಂಡಿತ ಆಗುತ್ತೆ ಅನ್ನೋದು ನನ್ನ ನಂಬಿಕೆ.